Hello, hi, ನಮಸ್ಕಾರ, welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ತಾನೇ? ಆರಾಮಾಗಿರಲಿ, ಸಂತೋಷವಾಗಿರಲಿ, ಖುಷಿಯಾಗಿರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾವೆಲ್ಲರೂ ಗಿರಿಜನ ಲೋಕಕ್ಕೆ ಹೋಗಿದ್ವಿ. ಆದರೆ ನಮಗೆ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಲ್ಲೇ ಗೈಡ್ ಆಗಿ ವರ್ಕ್ ಮಾಡ್ತಿದ್ದಂತ ಅಪ್ಪಾಜಿ ಅಂಕಲ್ ನಮ್ಮ ಹೆಲ್ಪ್ಗೆ ಬಂದರು. ಬಟ್ ಇನ್ಫಾರ್ಮೇಶನ್ ತುಂಬಾ ಇತ್ತು, ಹಾಗಾಗಿ ವಿಡಿಯೋ ಕೂಡ ತುಂಬಾ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಿನ್ನೆ ವಿಡಿಯೋನ ಎಂಡ್ ಮಾಡಿದ್ದೆ. ಬಟ್ ಈಗ ಆ ವಿಡಿಯೋನ ಕಂಟಿನ್ಯೂ ಮಾಡೋಣ ಇಲ್ಲಿನ ಗೈಡ್ ಆದಂತ ಅಪ್ಪಾಜಿ ಸರ್ ಅವರ ಹೆಲ್ಪಿಂದ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಚೆನ್ನಾಗಿ ನಮ್ಮ ಇಲ್ಲಿ ಇನ್ಚಾರ್ಜ್ ಬರ್ತಾ ಇದ್ದಾರೆ, ಅವ್ರು ಇನ್ನೂ ತುಂಬಾ ಚೆನ್ನಾಗಿ ಹೇಳ್ತಾರೆ.
ಹ್ಞೂ
ಆಕ್ಚುಲಿ ನಾವು ಸ್ಟೂಡೆಂಟ್ಗಳು, ನಮಗೆ ಇವರೇ ಹೇಳ್ದಿದ್ದು, ನಮಗೆಲ್ಲ ಹೇಳ್ಕೊಡ್ತಾ ಇದ್ದಿದ್ದು ಇವರೇನೆ.
ಓಕೆ, ಇವ್ರು ಬನ್ನಿ ಸರ್ಗೆ ಪರಿಚಯ ಮಾಡಿಸಿ.
ಇವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಸರ್ ಬನ್ನಿ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ಮೇಡಮ್ ಅಪ್ಪಾಜಿ ಅಂತ.
ಹ್ಞೂ ಹ್ಞೂ.
ಇದು ಜೇನು ಕುರುಬರ ಮನೆ ಅಂತ.
ಹಾಂ.
ಜೇನು ಕುರುಬ ಅಂದರೆ ಮೈಸೂರು, ಚಾಮರಾಜನಗರ, ಬಿಳಿಗಿರಿ ಬೆಟ್ಟ. ಇದೇ ಥರ ಹಾಡಿ ಮನೆ ಅಂತ ಕಟ್ಕೊಂಡು ಮನೆಗಳನ್ನ ನೈಟ್ ಮಾಡಿ ಮನೆ ಕಟ್ಕೊತಾರೆ.
ಹ್ಞೂ ಹ್ಞೂ
ಅಂದರೆ ಎತ್ತರ ಮಾಡಿ ಮನೆ ಕಟ್ಕೊಂಡ್ರೆ ಮನೆ ಏಳಿಗೆ ಆಗುತ್ತೆ.
ಹ್ಞೂ
ಅದಕ್ಕೋಸ್ಕರ ರೋಡು ಮನೆ ರೋಡ್ ನೋಡಬೇಕು, ರೋಡು ಮನೆ ನೋಡಬಾರ್ದು. ಅದಕ್ಕೋಸ್ಕರ ಎತ್ತರ ಮಾಡಿ ಮನೆ ಕಟ್ಕೊತಾರೆ.
ಹ್ಞೂ
ಆನೆಯನ್ನು ಪಳಗಿಸ್ಕೊಂಡು ಆನೆ ಮೌತರೇ ಜೇನು ಕುರುಬರು ಅಂತಾರೆ ಮೇಡಮ್.
ಹೌದು. ಹ್ಞೂ
ಆನೆ ಜೊತೆಲಿ ಪಳಗಿರ್ತಾರೆ. ಮೈಸೂರು ದಸರಕ್ಕೂ ಸುಧಾ ಮೌತರು ಕರ್ಕೊ ಹೋಗ್ತಾರೆ. ತಗೊಂಡೋಗಿ ಸೊಂಡ್ಲ ಮೇಲೆ ಬಿಡ್ತಾರೆ, ಕೂತ್ಕೋತಾರೆ, ಮರದ ಮೇಲೆ ತಗೊಂಡ್ಬಿಡ್ತಾರೆ, ಅಲ್ಲಿ ಹೊಗೆ ಹಾಕೊಂಡು ಜೇನು ತುಪ್ಪ ಬಿಡ್ಸೋದು.
ಹ್ಞೂ ಹ್ಞೂ
ಅವರು ಬೆಳಿಗ್ಗೆ ಹೊತ್ತು ಬೆಂಕಿ ಕಾಯ್ಕೊಂಡು ಬೇಟೆ ಮಾಡಕ್ಕೆ ಹೋಗ್ತಾರೆ.
ಹ್ಞೂ
ಅದು ಬಳ್ಳು ನಾಯಿ ಅಥವಾ ಬೇಟೆ ನಾಯಿ ಅಂತ.
ಹ್ಞೂ ಹ್ಞೂ
ಕಾಡಲ್ಲೋಗಿ ಜಿಂಕೆ ಹಿಡ್ಕೊ ಬರ್ತಾರೆ. ಹಿಡ್ಕೊ ಬಂದು ಕೊಟ್ಟರೆ ಅರ್ಧ ಭಾಗ ಅದಕ್ಕಾಗ್ತಾರೆ, ಅರ್ಧ ಭಾಗ ಅವ್ರು ತಗೋತಾರೆ. ಅಂದರೆ ಬೇಟೆ ನಾಯಿ ಅಂತ.
ಓಕೆ. ಹ್ಞೂ ಹ್ಞೂ ಸೊ ಬೇಟೆಯಾಡಿ ಊಟನ ಮಾಡ್ತಾರೆ, ಆ ಥರ ಜೀವನ ಮಾಡೋದು.
ಇವರು ಬೇಟೆ ಮಾಡೋದು, ಜೀವನ ಮಾಡೋದು ಮೇಡಮ್ ಆಗಿಂದೆ.
ಹಾಂ.
ಇವರು ಪಕ್ಷಿಗಳು ಹಿಡಿದು ಅದು ಬೇಟೆ ಮಾಡೋದು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದು ಗೊಂಡ್ರ ಮನೆ ಅಂತ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕು.
ಹ್ಞೂ
ಆ ಸಮುದ್ರದ ತೀರದ ಬೆಟ್ಟ ಮಧ್ಯ ಸೆಂಟ್ರಲ್ಲಿ ಅಡಿಕೆ ತೋಟ, ಬಾಳೆ ತೋಟ ಹಾಕಿದ್ದಾರೆ. ಕೃಷಿ ವ್ಯವಸಾಯ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಅವರು ತುಳಸಿ ಕಟ್ಟೆಗೆ ಪೂಜೆ, ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಮನೇಲಿ ತಾರಸಿ ಗುಡಿಸಿ ಅಡುಗೆ ಮಾಡಿ ಹೊರಗಡೆ ಖಾರ ಹರಿದು ಪಾಪ ಮನ್ಸ್ಕೊಂಡಿದ್ದು ರಾಗಿ ಬೀಸ್ತಾ ಇರ್ತಾರೆ.
ಹ್ಞೂ ನೀವು ಇಲ್ಲಿ ಬನ್ನಿ ಸರ್.
ಹಾಂ,
ಹಾಂ, ಈ ಕಡೆ ಬನ್ನಿ. ಹ್ಞೂ
ತುಳಸಿ ಕಟ್ಟೆಗೆ ಪೂಜೆ ಮೇಡಮ್ ಅವರು.
ಓಕೆ.
ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಮನೇಲಿ ತಾರಸಿ ಗುಡಿಸಿ ಎಲ್ಲ ಅಡುಗೆ ಮಾಡಿ ಹೊರಗಡೆ ಖಾರ ಹರಿದು ಪಾಪ ಮನ್ಸ್ಕೊಂಡಿದ್ದು ರಾಗಿ ಬೀಸ್ತಾ ಇರ್ತಾರೆ. ಗಂಡು ಮಕ್ಕಳು ಡೆಕ್ಕೆ ಕುಣಿಯೋದು, ಹೆಣ್ಣು ಮಕ್ಕಳು ರಾಗಿ ಬೀಸೋದು ಮೇಡಮ್.
ಹ್ಞೂ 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 ಹಾಂ ಹಾಂ ಹಾಂ
ಆಗ ಅತ್ತೆ ಸೊಸೆಯರು ರಾಗಿ ಬೀಸ್ತಾ ಇರ್ತಾರೆ.
ಹ್ಞೂ
ಆಗ ಸೊಸೆಯನ್ನು ಮಗಳ ಥರ ನೋಡೋದು, ನೀನು ಸೊಸೆ ಎಲ್ಲ ಕಣ ನನ್ನ ಮಗಳು ಅಂತ ಇಬ್ಬರು ರಾಗಿ ಬೀಸೋದು.
ಹ್ಞೂ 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 ಅತ್ತೆ ಸೊಸೆಯವರು.
ಮನೆ ಮುಂದೆ ಕಾವಲುಕಾಯಿ ನಾಯಿಗಳ ಸಾಕಿರ್ತಾರೆ ಮೇಡಮ್, ಕಾವಲು.
ಹಾಂ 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 ಹಾಂ
ಇದು 4 ಕಂಬ ತೊಟ್ಟಿ ಮನೆ. ಗೊಂಡ್ರ ಮನೆ ಅಂದರೆ ಕಂಬ ತೊಟ್ಟಿ ಮನೆ.
ಹಾಂ.
ಇದು ಡೆಕ್ಕೆ ಕುಣಿತ, ಒರಿಜಿನಲ್ ಕೋತಿ ಚರ್ಮ ಹಾಕೊಂಡು ಬಳಸ್ತಾರೆ ಮೇಡಮ್.
ಓ ಓ ಹೌದಾ?
ಹೌದು,
ಕೋತಿ ಚರ್ಮದಿಂದ ಮಾಡಿರ್ತಾರೆ ಆ ಒಂದು.
ಕೋತಿ ಚರ್ಮ ಹೆಂಗೆ ಮಾಡೋದು ಮೇಡಮ್.
ಹಾಂ ಹಾಂ ಹಾಂ
ಇದು 4 ಕಂಬ ತೊಟ್ಟಿ ಮನೆ, ಜಾಯಿಂಟ್ ಫ್ಯಾಮಿಲಿ, ಒಟ್ಟಿಗೆ ಕುಟುಂಬ.
ಹ್ಞೂ ಓಕೆ. ಹಾಂ
ಇದು ಅಡುಗೆ ಮನೆಗೆ ಮೋಟ್ ಕೋಡಿ ಅಂತಾರೆ ಮೇಡಮ್, ಸ್ಮಾಲ್ ಗೋಡೆ.
ಹಾಂ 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 ಹ್ಞೂ
ಈ ಅಡುಗೆ ಮಾಡ್ತಾ ಇದ್ರು ಅಡುಗೆ ಮಣ್ಣು ಮಣ್ಣು ಮಡಿಕೆ ತುಂಬ ಭತ್ತ ಕೊಟ್ಬಿಟ್ರೆ 2 ಮಡಿಕೆ 3 ಮಡಿಕೆ ಕೊಡ್ತಾ ಇದ್ರು.
ಹ್ಞೂ
ಮೋಟ್ ಕೋಡಿ ಅಂತ, ಸ್ಮಾಲ್ ಗೋಡೆ ಅಂತ.
ಹ್ಞೂ ಹ್ಞೂ
ಇದು ಬೆಡ್ರೂಮು. ಅಡ್ಗೋಡೆ ಅಂತ ಹೈಟ್ ಇರ್ತದೆ.
ಹಾಂ,
ಅಡ್ಗೋಡೆ ಮೇಲೆ ದೀಪ ಇಟ್ಟರೆ ಈ ಕಡೆ ಒಂದು ಕಾಣಬೇಕು, ಆ ಕಡೆ ಕಾಣಬೇಕು.
ಅದೇ ಅದೇ.
ಪಟೇಲ್ ರಾಜ್ ಮಾಡ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತೀವಿ, ಇತ್ತ ಕೇಳ್ತೀಯ ಅತ್ತ ಹೇಳ್ತೀವಿ, ಒಂದ್ ಕಡೆ ಮಾತಾಡಪ್ಪ ನಾವು.
ಹ್ಞೂ
ಅಂದ್ರೆ 4 ಕಂಬ ತೊಟ್ಟಿ ಮನೆ ಅಂತ ಜಾಯಿಂಟ್ ಫ್ಯಾಮಿಲಿ ಒಟ್ಟಿಗೆ ಕುಟುಂಬ ಇರ್ತದೆ. ನೀರು ಬ್ಲಾಕ್ ಮಾಡಿರ್ತದೆ, ಕ್ಲೋಸ್ ಮಾಡಿ ಮೇಡಮ್. ಅದೆಲ್ಲ ಹಾಗೇನೆ ಹಿಂದೆ ಸಗಣಿ ಬರ್ತದೆ, ಸಗಣಿ ತಗೊಂಡು ಸಾರಿಸೋದು ಮೇಡಮ್. ಈಗ ಅದೇ ಥರ ಪೌಡ್ರ್ ಬಂದಿದೆ, ಆ ಪೌಡ್ರ್ ಹಾಕೊಂಡು ಸಾರಿಸ್ಕೊಳ್ಳೋದು ಮೇಡಮ್.
ಹ್ಞೂ
ಇದು ಗೊಂಡ್ರು ಅಂತೆ.
ಇವರು ಒಟ್ಟಿಗೆ ಫ್ಯಾಮಿಲಿ ಇರ್ತಾರೆ. ಕಿಚನ್ ಅಡಿಗೆ ಬೆಡ್ರೂಮ್ ಅದು ಮೇಡಮ್.
ಬೆಡ್ರೂಮ್ ಇದು. ಹ್ಞೂ ಇದು
ಅದು ಒಟ್ಟಿಗೆ ಫ್ಯಾಮಿಲಿ ಇರ್ತಾರೆ, ಜಾಯಿಂಟ್ ಫ್ಯಾಮಿಲಿ, ಒಟ್ಟಿಗೆ ಕುಟುಂಬ.
ಹ್ಞೂ
ಅದು ಕೃಷಿ ಮಾಡೋದು. ಭತ್ತ ನಡ್ಕೊಂಡು ಮಳೆ ಒಂದು ಹೊಂಟಾಗ್ತದೆ, 2 ತಿಂಗಳು ಬರ್ತದೆ, ಬೆಟ್ಟದ ನೀರು ಬರ್ತದೆ, ಬೆಟ್ಟದ ನೀರಿಗೆ ಭತ್ತ ಬೆಳಿತಾರೆ ಮೇಡಮ್.
ಹಾಂ ಹಾಂ ಹಾಂ
ಬುಟ್ಟಿ, ರಾಗಿಲಿ ಬುಟ್ಟಿ ತುಂಬ್ಕೊ ಬರ್ತಾರೆ, ಮತ್ತೆ ಅಡಿಕೆಕಾಯಿ ತುಂಬ್ಕೊ ಹೋಗೋದಕ್ಕೆಲ್ಲ ಮಾಡ್ತಾರೆ. ಈಚಲು ಮರದಲ್ಲಿ ಮಾಡ್ತಾರೆ ಬುಟ್ಟಿ ಮೇಡಮ್.
ಓಕೆ. ಸೊ ಅಲ್ಲಿ ನೋಡಿದ್ದು ನಾವು ಅವರು ಬೇಟೆ ಆಡಿ ಇದು ಮಾಡ್ತಿದ್ರು, ಇಲ್ಲೆಲ್ಲ ಕೃಷಿ ಜೀವನ.
ಬೇಟೆ ಮಾಡೋದು ಇವರು ಕೃಷಿ ಜೀವನ ಮಾಡೋದು.
ಹಾಂ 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 ಸರಿ ಸರಿ.
ಇದು ಗೊಟ್ಟ ಅಂತ ಹಸುಗೆ ಮೆಡಿಸನ್ ಹಾಕ್ತಾರೆ, ಔಷಧಿ ಬೈಯಕ್ಕೆ, ಕೊಟ್ಟ ತಗೊಯ್ಯ ಅಂತ.
ಇದಾ ಇದಾ?
ಎತ್ಕೊಳಗೆ ಔಷಧಿ ಹಾಕ್ತಾರೆ ಮೇಡಮ್.
ಓ ಓಕೆ ಓಕೆ. ಏನು ಔಷಧಿ ಅಂದರೆ?
ಅಂದ್ರೆ ನಾಟಿ ಔಷಧಿ ಅಂದ್ರೆ ಅದು ಭೂತಾಳೆ ಟೈಪು ರಸ ಬರ್ತದೆ ಮೇಡಮ್.
ಹ್ಞೂ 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 ಹ್ಞೂ
ಅದನ್ನ ಅದು ತಿರುಳನ್ನು ತೆಗೆದು ಅದನ್ನ ಔಷಧಿ ಹಾಕ್ತಾರೆ.
ಹ್ಞೂ ಹಾಂ ಹಾಂ
ಲೋಳೆ ಸರ ಅಂತ ಬರ್ತದೆ, ಅದನ್ನ ಹಾಕಿ ದನಗಳಿಗೆ ಗಂಟ್ಲು ಕಡ್ತಾ ಆಗಿದ್ರೆ ಔಷಧಿ ಹಾಕೋದಕ್ಕೆಲ್ಲ ಬಳಸ್ತಾರೆ.
ಸರಿ ಸರಿ.
ಇದು ಭೂತಾರಾಧನೆ ಅಂತ ಮಾಡ್ತಾರೆ.
ಹಾಂ ಹಾಂ
ಬಾಳೆ ತೋಟ ಅಡಿಕೆ ತೋಟ ಕಟ್ಟರೆ ಕಳ್ಳನ್ಗೆ ಹೋಗಕ್ಕೆ ಭಯ.
ಹ್ಞೂ
ಅಕಸ್ಮಾತ್ ಕಣ್ಣಾರ ತಪ್ಪಿಸ್ಬಿಟ್ಟೆ ಕಳ್ಳ ಮರ್ಕೊತ್ತು ಬಿಟ್ರೆ ಮರದಲ್ಲೇ ಇರ್ತಾರೆ.
ಹ್ಞೂ
ತೋಟದ ಮಾಲೀಕ ಬಂದು ಅವ್ರಿಗೆ ಶಾಂತಿ ಮಾಡಿ ಮರದಲ್ಲಿ ದಂಡ ಹಾಕಿ ಆಮೇಲೆ ಎಳ್ಸ್ಕೊತಾರೆ. ಭೂತಾರಾಧನೆ ಬೆಂಗಳೂರು. ಅದಕ್ಕೆ ಚಿಕ್ಕು ನ್ಯಾಸನಾಯಕ, ತಿಮ್ಮನಾಯಕ, ಬೊಬ್ಬರಿಯ, ಜೋಗಿ ಪುರುಷ, ನೀರ್ಸ್ನಾಯಕ ಅಂತ ಹೆಸರು ಕರೀತಾರೆ ಮೇಡಮ್.
ಹ್ಞೂ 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 ದೇವ್ರುಗಳಿಗೆ ಗುರುರಾಧನೆ, ಭೂತಾರಾಧನೆ.
ಗುರುರಾಧನೆ ಅಂತ ಭೂತಾರಾಧನೆ ಕುಂದಾಪುರ ಸೈಡ್ ಮೇಡಮ್.
ಹಾಂ ಸರಿ. ಹ್ಞೂ ಹ್ಞೂ
ಇದು ಗೊಂಡ್ರು ಅಂದ್ರೆ ಆರಾಧನೆ ಅಂತ ಮಾಡ್ಕೊಂತಾರೆ, ಅರ್ಕೆ ಮಾಡ್ಕೊಂಡಿರ್ತಾರೆ.
ಹ್ಞೂ
ನಾವು ದೇವಸ್ಥಾನಗಳು ಏನ್ ಮಾಡ್ತೀವಿ, ಮೇಕೆಗಳನ್ನು ದೇವಸ್ಥಾನಕ್ಕೆ ಅರ್ಕೆ ಮಾಡ್ಕೊಂಡ್ ಬಿಟ್ಟಿರ್ತೀವಿ.
ಹ್ಞೂ
ಅವರು ಒಂದು ವಿಗ್ರಹ ಮಾಡ್ಕೊಡೋದು, ಗಂಟೆ ತಂದು ಕಟ್ಟೋದು.
ನೀವು ಇಲ್ಲಿ ಬಂದು ಇಲ್ಲಿ ನಿಂತ್ಕೊಂಬಿಡಿ ಸರ್. ಹ್ಞೂ
ಇದು ಕಣಜ ಅಂದ್ರೆ ಭತ್ತನ ತುಂಬಿಟ್ಬಿಟ್ಟು ಒಂದ್ ವರ್ಷದ ಮೇಲೆ ಭತ್ತನ ತಗೊಂಡು ಕುಡಿಸ್ಕೊ ಊಟ ಮಾಡಿದ್ರೆ ಅನ್ನ ರುಚಿ ಇರ್ತದೆ, ಹಳೆ ಅಕ್ಕಿ ಇರ್ತದಲ್ಲ, ಊಟ ಮಾಡಿ ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ ಹ್ಞೂ
ಅದಕ್ಕೆ ಭತ್ತಗಳನ್ನ ಏನ್ ಮಾಡ್ಬೇಕು, ಒಂದ್ ವರ್ಷ 2 ವರ್ಷ ಕೂಡ ಅಕ್ಕಿ ಇಟ್ಟರೆ ಹಳೆ ಅಕ್ಕಿ ಆಗ್ತದೆ, ಊಟ ಮಾಡಿ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಊಟ ಮಾಡೋಣ ಅನ್ನಿಸ್ತದೆ ಅಕ್ಕಿ. ಅಂದ್ರೆ ನಾವು ಒಂದು ಅರ್ಧ ಕೆಜಿ ಅಕ್ಕಿ ಹೋದ ಒಂದು ಕಾಲು ಕೆಜಿ ಅಕ್ಕಿ ಹಾಕಿದ್ರೆ ಸಾಕು, ಇಬ್ರು ಮೂವರು ಊಟ ಮಾಡ್ಬೋದು.
ಹ್ಞೂ ಹ್ಞೂ ಫೈಬರ್ ಅವಾಗೆಲ್ಲ.
ಹೌದು ಹೌದು, ಹಳೆ ಅಕ್ಕಿ ಹಾಕಿದ್ರೆ ಊಟ ಮಾಡಿ ಚೆನ್ನಾಗಿರುತ್ತೆ ಮೇಡಮ್.
ಹೌದು. ಅಲ್ಲಿ ಹುಳ ಎಲ್ಲ ಆಗ್ತಿರ್ಲಿಲ್ವಾ? ಅಂದರೆ ಅಷ್ಟು ಚೆನ್ನಾಗಿ ಇದು ಪ್ರಿಸರ್ವ್ ಮಾಡ್ತಿದ್ರು ಅಂತ.
ಹುಳ ಹತ್ತಿರಲಿಲ್ಲ ಮೇಡಮ್ರೆ, ಅದು ಆ ಪ್ರೆಷರ್ ಮಾಡ್ತೀರ. ಅದಕ್ಕೆ ಔಷಧಿಗೆ ಸಗಣಿ ಇರ್ತದಲ್ಲ, ಸಗಣಿ ಕೌಡನ್ನು, ಆ ಕೌಡನ್ನು ಹಾಕಿ ತಾರಿಸ್ಬಿಟ್ರೆ ಸಾಕು.
ಹಾಂ ಹಾಂ ಹಾಂ
ಸಗಣಿ ಹಾಕ್ಬಿಟ್ರೆ ಸುತ್ತ ಅದು ಪುಟ ಗಿಟ ಹಿಡಿಯಲ್ಲ, ಹುಳ ಹೊಡಿಯಲ್ಲ.
ಹಾಂ ಹ್ಞೂ
ಈ ಬಿದಿರುಗಳಿಗೂ ಅಷ್ಟೇ ಸಗಣಿ ಹಾಕಿ ತಾರಿಸ್ಬಿಟ್ಟು ಮತ್ತೆ ಗದ್ದಲ ಇರ್ತದೆ, ಗದ್ದಲನ್ನ ಹಾಕ್ಬಿಟ್ಟು ತಾರಿಸ್ಬಿಟ್ರೆ ಮೇಡಮ್ ಒಂಚೂರು ಕುಟ್ಟೆ ಹಿಡಿಯಲ್ಲ. ಇದು ಹೆಂಗಿತ್ತು ನಾವು ಹಂಗೆ ಇಟ್ಟಿರ್ತೀವಿ,
ಹಾಗೆ ಇದೆ. ಇದೆಲ್ಲ ಇವಾಗ ಇದಕ್ಕಿಂತ ಮಾಡಿಟ್ಟಿರೋದಲ್ವ ಇದೆಲ್ಲ?
ಅದಕ್ಕೆ ಮಾಡಿ ಇಟ್ಟಿರೋದು ಮೇಡಮ್.
ಮಾಡಿಟ್ಟಿರೋದು. ಹೌದು.
ಹಾಗೆಲ್ಲ ಈಚಿನ ಚಾಪೆ ಹಾಕೊಂಡು ಮನೆ ಕಳಕೆ ಆಗೆಲ್ಲ ಹಿಂದೆ ಮೇಡಮ್.
ಹ್ಞೂ ಹ್ಞೂ ಇವರು ಗೊಂಡ ಮಹಿಳೆಯರು, ಅವರು ಉಡುಪು ಮತ್ತು ಆಭರಣಗಳು ಈ ಥರ.
ಗೊಂಡ ಹೌದು. ಸ್ವಲ್ಪ ಅಲ್ಲಿ ಅವರು ಸ್ವಾಮೀಜಿಯವ್ರು ಬರ್ತಾವ್ರೆ ಮೇಡಮ್ರೆ, ಇಲ್ಲಿ ಬರ್ತಾರೆ.
ಹಾಂ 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 ಹಾಂ
ಅದು ಕುಡಿಯರ ಮನೆ ಅಂತ. ಎಂಡ ಬಿಚ್ಚಿ ಈಚಿಲೆಂಡ ಮತ್ತೆ ತೆಂಗಿನೆಂಡ ಬರ್ತದೆ ಅಂತ ಮಲೆನಾಡು ಮಡಿಕೇರಿ ಆ ಕಡೆ ಎಲ್ಲ ಕಂಡು ಬರ್ತದೆ.
ಕುಡಿಯರ್ ಮನೆ. ಹ್ಞೂ ಹ್ಞೂ
ಎಂಡ ಬಿಚ್ಚಿ ಈಚಿಲೆಂಡ ಮತ್ತೆ ತೆಂಗಿನೆಂಡ ಅನ್ನು ಸೂರ್ಯ ಹುಡುಕೋ ಮತ್ತೆ ಎಂಡ ಬಿಚ್ಚಿ ಮಾರಾಟ ಮಾಡಿ ಜೀವನ ಮಾಡೋದು.
ಹ್ಞೂ ಹ್ಞೂ
ಮಲೆನಾಡು ಮಡಿಕೇರಿ ಕೊಡಗು ಆ ಕಡೆ ಎಲ್ಲ ಕಂಡು ಬರ್ತಾರೆ.
ಹ್ಞೂ
ಅದು ಆಲಕ್ಕಿರ ಮನೆ ಅಂತ ಮೇಡಮ್ರೆ. ಅವರು ಗೋಕರ್ಣ, ಕಾರವಾರ, ಕುಮಟಾ, ಸುಕ್ರೀಂ ಬೊಮ್ಮೇಗೌಡದೆಲ್ಲ ಅವ್ರ ಮನೆ ಮೇಡಮ್ರೆ.
ಹ್ಞೂ ಹ್ಞೂ ಹ್ಞೂ
ಅವರು ಮದುವೆ ಮುಂಚೆಗೆ 1 ಕೆಜಿ ಮಣಿ ಹಾಕೊಂಡಿರ್ತಾರೆ.
ಹ್ಞೂ ಹ್ಞೂ
ಮದುವೆ ಆದ್ಮೇಲೆ 3-3 ಕೆಜಿ ಕರಿ ಮಣಿ ಹಾಕೊಂಡು ಮಲ್ರಾಯನ ಕರೀದು, ಉಯ್ಯ ಉಯ್ಯ ಮಲ್ರಯ್ಯ ವೆಂಕಟ ನೀರಿಲ್ಲ ಉಯ್ಯಪ್ಪ ಮಟ್ಟ ಅಂತ ಹಾಡು ಹೇಳೋದು.
ಅಲ್ಲಿ ದೂರದಲ್ಲಿ.
ಸುಕ್ರೀಂ ಬೊಮ್ಮೇಗೌಡ ಅಲ್ಲಿ ಕೈ ಕೈ ಇಟ್ಕೊಂಡು ಹಾಡು ಹೇಳ್ತಾರೆ ನೋಡಿ ಮೇಡಮ್ ಅಲ್ಲಿ ಅವರು.
ಹಾಂ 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 ಸೂಪರ್.
ಅವರು ಸೌದೆ ವ್ಯಾಪಾರ, ಮೀನು ವ್ಯಾಪಾರ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ 2007ರಲ್ಲಿ ಪದ್ಮಶ್ರೀ ಅವಾರ್ಡ್ ಬಂದಿದೆ ಸುಕ್ರಿ ಬೊಮ್ಮೇಗೌಡಗೆ. 96ರ ರಾಷ್ಟ್ರ ಪ್ರಶಸ್ತಿ ಅವಾರ್ಡ್ ಎಲ್ಲ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಗೌಳಿಗರ ಮನೆ, ಹಂಚಿನ ಮನೆ.
ಹ್ಞೂ
ಅದು ಗೋವಾ, ಮಹಾರಾಷ್ಟ್ರ ವಲಸೆ ಬಂದರು, ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ ಇದ್ದಾರೆ. ಎಮ್ಮೆಗಳು ಸಾಕೊಂಡು ಮೊಸರು, ಮಜ್ಜಿಗೆ, ಬೆಣ್ಣೆಯನ್ನು ಮಾರಾಟ ಮಾಡಿ ಜೀವನ ಮಾಡೋದು. ಅಲ್ಲಿ ಎಮ್ಮೆ ಮೇಯಿಸ್ತಾ ಇರ್ತಾರೆ, ಎಮ್ಮೆ ಹಾಲು ಕರಿತಾ ಇರ್ತಾರೆ, ಮೊಸರು ಕಡಿಯೋದು, ಕೂಸು ಮರಿ ಮಾಡೋದು, ಪಾತ್ರೆ ಬೆಳೀತಾ ಇರ್ತಾರೆ.
ಹ್ಞೂ ಹ್ಞೂ
ಹಳ್ಳಿಯ ಸಂಸ್ಕೃತಿ ಯಾವ ಥರ ಇತ್ತು ಅಂತ ಅದನ್ನ ಮಾಡಿರೋದು ಮೇಡಮ್. ಎಲ್ಲೋ ಬಿದಿರುಗಳನ್ನೇ ಹಾಕತ್ತಾರೆ, ನಾವೆಲ್ಲ ಸಿಮೆಂಟಲ್ಲಿ ಮಾಡಿ ತೋರಿಸಿದ್ವಿ ಮೇಡಮ್. ಒರಿಜಿನಲ್ ಇದೆಲ್ಲ ಮೇಡಮ್ ಇವೆಲ್ಲ.
ಹಾಂ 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 ನೀವು ಬ್ಯುಸಿ ಇದ್ದೀರಾ ಸರ್ ಇವಾಗ?
ಹಾಂ, ಅವ್ರು ಬರ್ತಾ ಇದ್ದಾರೆ, ಅದಕ್ಕೆ ಅವರು.
ಸೊ ಸರ್ ಪಾಪ ನಮ್ಗೆ ಇಷ್ಟೊತ್ತವರೆಗೆ, uncle thank you so much ಎಲ್ಲ ಇನ್ಫಾರ್ಮೇಷನ್ ಹೇಳಿದ್ದಕ್ಕೆ. ಪಾಪ ಅವರಲ್ಲಿ ಗೆಸ್ಟ್ ಬರ್ತಿದ್ದಾರೆ ಹಂಸಲೇಖ.
ಮನೆ ಮುಂದೆ ಕಣ ಅಂತ ಹೇಳ್ತಾರೆ, ಮೇಳಿ ಅಂತ, ಮೇಳಿ ಅಥವಾ ಮೇಟಿ ಅಂತಾರೆ.
ಹಾಂ ಹಾಂ ಹಾಂ
ರಾಗಿ ಒಕ್ಕದಕ್ಕೆಲ್ಲ ಬಡಿತಾರೆ ಮೇಡಮ್.
ಹೌದಾ? ಓಕೆ.
ರಾಗಿ ಎತ್ಗಳು ಕಟ್ಬಿಟ್ಟು ವೃತ್ತ ರೋಣ ಥರ ಹೊಡಿತಾರೆ. ರೋಣ್ಗಲ್ಲಿದೆ ನೋಡಿ, ಕಟ್ಬಿಟ್ಟು ರೋಣ್ಗಳು ಹೊಡೆಯೋದು.
ಹಾಂ ಹಾಂ
ಅದು ಯಾಕೆ ಸಗಣಿ ಹಾಕ್ತಾ ಇರ್ತಾರೆ ಅಂದ್ರೆ ರಾಗಿಗಳು ಕಲ್ಲು ಪಲ್ಲು ಆಗೋಕಿಲ್ಲ, ಮಣ್ಣು ಆಗೋಕಿಲ್ಲ.
ಹ್ಞೂ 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 ಹ್ಞೂ
ಅದನ್ನ ಎತ್ಕೊಂಡು ಒಂದು ಮಿಲ್ಗೆ ಹಾಕುವಾಗ ಕೊಟ್ಬಿಟ್ರೆ ಅದನ್ನ ಒಂಚೂರು ಕೇರ್ಕೊಂಡ್ರು ರಾಗಿ ಚೆನ್ನಾಗಿರ್ತದೆ.
ಹ್ಞೂ
ನಾವು ಹಿಂಗೆ ಓಪನ್ ಹಂಗೆ ಹಾಕಾಬಿಟ್ರೆ ಏನಾಗುತ್ತೆ, ರಾಗಿಗಳು ಬರೀ ಮಣ್ಣೇ ಆಗುತ್ತೆ.
ಹ್ಞೂ
ಅದಕ್ಕೋಸ್ಕರ ಇದು ಕಣ ಮಾಡ್ಕೊಂಡು ಸಾಗೆ ರಾಗಿಯನ್ನು ಒಗ್ತಾ ಇದ್ರು, ಭತ್ತ ಬಡಿತಾ ಇದ್ರು ಮೇಡಮ್.
ಹ್ಞೂ ಹ್ಞೂ ಸೊ ಸಗಣಿ ಸಾರಿಸ್ಬಿಟ್ಟು ಅದ್ರ ಮೇಲೆ ದನ ಎತ್ತುಗಳು ಸುತ್ತು, ಹಾಂ, ತೊಡಿಯೋದು.
ಭತ್ತನೇ ಏನು ಮಾಡಿ ಮೆದೆ ಎತ್ಗಳು ಹೊಡೆಯೋದು ಮೇಡಮ್ರೆ. ಎಷ್ಟೇ ತುಳಿದ್ರು ಅದು ಏನಾಗಲ್ಲ, ಸಗಣಿ ಹಾಕಿ ತಾರ್ಸ್ಬಿಟ್ಟ ಅಂತ ಅಂದರೆ ಹಂಗೆ ಇರ್ತದೆ ಮೇಡಮ್.
ಹೌದು. ಹ್ಞೂ ಹ್ಞೂ
ಇಲ್ಲಿ ಮೆದೆ ಹಾಕಿರ್ತಾರೆ, ಇಲ್ಲಿ ಕೂತ್ಕೊಂಡು ಭತ್ತ ಬಡಿತಾರೆ, ಮಂಚ ಹಾಕ್ಬಿಟ್ಟು ಭತ್ತ ಬಡಿಕೆ ಮೇಡಮ್ ಬಳಸ್ತಾರೆ.
ಹ್ಞೂ ಹ್ಞೂ
ಕಣ ಅಂತ ಮಾಡ್ಕೊಂತೀರಿ ಕಣ.
ಹ್ಞೂ ಹ್ಞೂ ತುಂಬ thanks uncle ಇಷ್ಟೊತ್ತರೆಗೆ ಹೇಳಿದ್ದಕ್ಕೆ.
ಆಯ್ತು ಮೇಡಮ್, ಆಯ್ತು ಆಯ್ತು.
ನಾನು ಆ ಕಡೆ ಹೋಗಿ ವಿಡಿಯೋ ಮಾಡ್ಕೊಳ್ತೀನಿ.
ಹಾಂ, ಹೋಗಿ ಮಾಡ್ಕೊಂಬನ್ನಿ ಮೇಡಮ್. ಹಾಂ,
ಹಾಂ ಸರಿ, ಹಾಂ ಓಕೆ. ಸೊ ಇಷ್ಟೊತ್ತರೆಗೂ ಅಂಕಲ್ ನಮಗೆ ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಎರಡು ಬುಡಕಟ್ಟಿನ ಜನಾಂಗದ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರು. ಇಲ್ಲಿ ಇನ್ನು ಮೂರು ಬುಡಕಟ್ಟಿನ ಜನಾಂಗದ ಮನೆ ಇದೆ, ಅಲ್ಲಿ ನಾನು ಹೋಗ್ತಾ ಇದ್ದೀನಿ. ಅವರು ಇನ್ ಬ್ರೀಫ್ ಹೇಳಿಬಿಟ್ರು. ಅವ್ರ ಪಾಪ ಅಲ್ಲಿ ಗೆಸ್ಟ್ ಬರ್ತಿದ್ದಾರೆ, ಅಲ್ಲಿ ನಿರ್ಮಲಾನಂದ ಸ್ವಾಮಿಗಳು ಮತ್ತು ಹಂಸಲೇಖ ಸರ್ ಬರ್ತಿದ್ದಾರೆ. ಹಾಗಾಗಿ ಅಲ್ಲಿ ಅವರಲ್ಲಿ ಇರಬೇಕಂತ ಅಲ್ಲಿ ಹೊರಟರು. ಸೊ ನಾನು ಇದನ್ನು ವೀಡಿಯೋ ಮಾಡ್ಕೊಳ್ತೀನಿ. ಲೇಟರ್ ಆನ್ ಅಂಕಲ್ ಹತ್ರ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಇದ್ರದ್ದು ಏನು ವಿಷಯ ಇದೆ ಅನ್ನೋದನ್ನ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಆ್ಯಕ್ಚುಲಿ ಉಳಿದ ಮೂರು ಬುಡಕಟ್ಟಿನ ಜನಾಂಗದ ಬಗ್ಗೆ ಅಪ್ಪಾಜಿ ಸರ್ ಅವ್ರನ್ನ ಕೇಳಿ ತಿಳ್ಕೊಂಡು ಅದ್ರ ಬಗ್ಗೆ ವಾಯ್ಸ್ ಓವರ್ ಮಾಡೋಣ ಅಂತ ಅನ್ಕೊಂಡಿದ್ದೇನೋ ನಿಜ. ನಾನು ಈ ವಿಡಿಯೋ ಮಾಡೋವಾಗ ಅವ್ರ ಮನೆಗೆ 2-3 ಸಲ ಕಾಲ್ ಮಾಡಿದ್ದೆ, ಬಟ್ ಅವ್ರ ಮಗಳು ರಿಸೀವ್ ಮಾಡ್ತಿದ್ದಾರೆ. ಸೊ ಅವ್ರ ಸರ್ ಇಲ್ಲ, ಅವರು ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಅಷ್ಟೇ ಹೇಳ್ತಾರೆ. ಆ್ಯಂಡ್ ಮತ್ತೆ ಏನಕ್ಕೂ ಅಷ್ಟು ರೆಸ್ಪಾಂಡ್ ಮಾಡ್ತಿಲ್ಲ. ಸೊ ಕಾಲ್ ಕೂಡ ಕಟ್ ಮಾಡಿದ್ರು. ಹಾಗಾಗಿ ನನಗೆ ಇದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಸಿಗಲಿಲ್ಲ. I am so sorry. Sir ಹತ್ರ ನಂಬರ್ ಇದ್ದಿದ್ರೆ ಏನೋ ಟ್ರೈ ಮಾಡ್ಬೋದಿತ್ತು, ಬಟ್ ಅವ್ರ ಮಗಳು ನಂಬರ್ ಅವ್ರು ಅವತ್ತು ಕೊಟ್ಟಿದ್ದು. ಸೊ ನನಗೂ ಅವ್ರ ಫ್ಯಾಮಿಲಿನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಸೊ ನೋಡೋಣ, ಗೋಯಿಂಗ್ ಫಾರ್ವರ್ಡ್ ನಾನು ಜನಪದಾಗಿ ಇನ್ನೊಂದ್ಸಲ ಹೋದಾಗ ಅಲ್ಲಿ ಆ ಸರ್ ಇದ್ದರೆ ಖಂಡಿತ ಇದ್ರ ಬಗ್ಗೆ ಎಲ್ಲ ಇನ್ನೂ ವಿಷಯ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ವಿಡಿಯೋದಲ್ಲಿ ನಾನು ಆ ಮೂರು ಬುಡಕಟ್ಟಿನ ಜನಾಂಗದ ಮನೆಗಳನ್ನ ಕ್ಲಿಯರಾಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನೀವು ನೋಡ್ಬೋದು. ಸೊ ಟೋಟಲ್ ಈ ಒಂದು ಗಿರಿಜನ ಲೋಕದಲ್ಲಿ 5 ಬುಡಕಟ್ಟಿನ ಜನಾಂಗದ ಮನೆಗಳನ್ನ ತೋರಿಸಿದ್ದಾರೆ, ಅಂದರೆ ಕಟ್ಟಿ ನಿರ್ಮಾಣ ಮಾಡಿದ್ದಾರೆ. ಸೊ ಅದನ್ನು ನಾನು ಎಲ್ಲನೂ ಕ್ಯಾಪ್ಚರ್ ಮಾಡಿದ್ದೀನಿ. ಬಟ್ ಏನಂದರೆ ಇನ್ಫಾರ್ಮೇಷನ್ ನನಗೆ ಅಷ್ಟು ಕ್ಲಿಯರ್ ಇಲ್ಲ ಮೂರು ಬುಡಕಟ್ಟಿನ ಜನಾಂಗದ ಬಗ್ಗೆ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ, ಹೇಗಿತ್ತು ಅಂತ ನೋಡ್ಕೊಂಬರೋಣ ವಿಡಿಯೋ.
So ನೋಡಿ ಇದು ಕುಡಿಯರು, ಮಲೆ ಕುಡಿಯರು ಅಂತ ಇದೆ. ಇದು ಒಂದು ಜನಾಂಗ ಅಂದ್ಕೊಳ್ತೀನಿ. ಇದು ಎಲ್ಲಿ <coughs> ಮಲೆಕುಡಿ, ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಡುವ ಈ ಸಮುದಾಯ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕೊಡಗು ಜಿಲ್ಲೆಯಲ್ಲಿ ನೆಲೆಗೊಂಡಿದಂತೆ. ನಂಗೆ ಬಿಸಿಲಿಗೆ ಇಲ್ಲಿ ಕಾಣಿಸ್ತಿದೆಯಲ್ವ ಗೊತ್ತಿಲ್ಲ ನಿಮಗೆ, ನನಗಂತೇನೂ ಕಾಣಿಸ್ತಾ ಇಲ್ಲ. ಸೊ ನೋಡೋಣ, ಇದು ಅಂಕಲ್ಗೆ ಕೇಳಿ ಇನ್ಫಾರ್ಮೇಷನ್ನ ಆಮೇಲೆ ಹೇಳ್ತೀನಿ. ಇವಾಗ ಜಸ್ಟ್ ವೀಡಿಯೋ ಒಂದು ಮಾಡ್ಕೊಳ್ಳೋಣ ಅಂತ ಬಂದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೀರಿಯಸ್ಲಿ ಈ ಗಿರಿಜನಕ್ಕೆ ಒಂದು ಸಲ ವಿಸಿಟ್ ಮಾಡಲೇಬೇಕು ಇನ್ನೊಂದು ಸಲ. ಆ್ಯಂಡ್ ನೀವು ಕೂಡ ಬನ್ನಿ, ತುಂಬ ಚೆನ್ನಾಗಿದೆ. ಅಂಕಲ್ ಇದ್ದಿದ್ರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿರೋರು. ನಂಗೆ ಇರಬೇಕು ವಾಲಂಟಿಯರ್ಸ್ ಅಂತ, ಗೆಸ್ಟೆಲ್ಲ ಬಂದಿರಲ್ಲ. ಸೊ ನನಗೊಬ್ಳಿಗೆ ಇಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಯಾರನ್ನೂ ಬಿಡ್ತಾ ಇಲ್ಲ. ಸೊ ಚಾನಲ್ಗೋಸ್ಕರ ಅಂದ್ಬಿಟ್ಟು ಇಲ್ಲಿ ನನಗೆ ಪರ್ಮಿಷನ್ ಕೊಟ್ಟರು, ಹಾಗಾಗಿ ತೆಗಿತಾ ಇದ್ದೀನಿ. ಸೊ ನನಗೆ ನೋಡೋಂಥ ಚಾನ್ಸ್ ಸಿಕ್ತು, ಸೊ ಯೂಸ್ ಮಾಡ್ಕೊಳ್ಳೋಣ ಇದನ್ನು. ಸೊ ನನ್ನ ಚಾನಲಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ. ಇಷ್ಟು ಚೆನ್ನಾಗಿದೆ ನೋಡಿ ಇದು ಮಾಡಿರೋದು. ಅಂಕಲ್ ಇದ್ದಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ನ ಕೇಳ್ಬೋದಾಗಿತ್ತು. ಸೊ ಇಲ್ಲೂ ಏನೋ ರಾಗಿ ಬೀಸ್ತಾ ಇದ್ದಾರೆ. ಮಲೆಕುಡಿಯ ಮಹಿಳೆಯರು ಎಷ್ಟು ಚೆನ್ನಾಗಿದೆ. ಕಾನನದ ನಡುವೆ ಮಲೆಕುಡಿಯ ಹಾಡಿ, ಹೆಂಡ ಇಳಿಸುವ ಕಾಯಕದಲ್ಲಿ ಮಲೆಕುಡಿಯರು. ಮೋಸ್ಟ್ಲಿ ಇವರು ಹೆಂಡ ತಯಾರಿಕೆ ಇವ್ರದ್ದು. ಫಸ್ಟ್ ನೋಡಿದಾಗ ಅಲ್ಲಿ ಬೇಟೆಯಾಡಿದ್ದು ಮಾಡ್ತಿದ್ರು, ಆಮೇಲೆ ಬಂದು ಅಲ್ಲಿ ಅಗ್ರಿಕಲ್ಚರ್ ಇತ್ತು, ಕೃಷಿಗಾರಿಕೆ. ಈಗ ಇವರು ಹೆಂಡ ಇಳಿಸುವ ಅಂದರೆ ಹೆಂಡ ಇದೆಲ್ಲ ಮಾಡ್ತಾರಲ್ಲ, ಆ ಥರ ಒಂದು ಕೆಲಸ ಅನಿಸುತ್ತೆ ಅವ್ರದ್ದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದೆಲ್ಲ ನೋಡೋಕ್ಕೆ. ಕುಡಿಯ ಮಹಿಳೆಯರ ನೃತ್ಯ, ಕುಡಿಯ ಕುಣಿತ. ಸೊ ಇದು ಬೆಡ್ರೂಮ್ ಅಂದ್ಕೊಳ್ತೀನಿ. ಸೊ ಇದು ಕುಡಿಯ ವರ್ಗದವ್ರದ್ದು ಜನಾಂಗದ ಮನೆ. ನೆಕ್ಸ್ಟ್ ಇನ್ನೆರಡು ಮನೆ ಇದೆ, ಅದು ನೋಡಿಕೊಂಡು ನಾನು ಹಂಸಲೇಖ ಸರ್ನ ನೋಡಬೇಕು. ಸೊ ಹೊರಡುವ.
ಇಲ್ಲೆಲ್ಲ ಹಂಸಲೇಖ ಸರ್ ಮತ್ತು ನಿರ್ಮಲಾನಂದ ಸ್ವಾಮಿಗಳು ಬರ್ತಾರಂತೆ. ಹಾಗೆ ಅಶೋಕ್ ಹೆಗಡೆ ಸರ್ ಕೂಡ ಬರ್ತಾರೆ, ಇಲ್ಲೆಲ್ಲ ಭೇಟಿ ಕೊಡ್ತಾರೆ. ಓ ಬೈ ಚಾನ್ಸ್ ನನಗೆ ಫೇಸ್ ಟು ಫೇಸ್ ಸಿಗಬಾರ್ದಾ ಅವ್ರ ಜೊತೆ ಮಾತಾಡೋಕ್ಕೆ ಅನಿಸ್ತಾ ಇದೆ. ನೋಡೋಣ. ನೋಡಿ ಇಲ್ಲಿ ಜರಡಿ ಹಿಡಿತಾ ಇದ್ದಾರೆ ನೋಡಿ. ಆಡುಗಾರ್ತಿ ಪದ್ಮಶ್ರೀ ಸುಕ್ರಿ ಬೊಮ್ಮಗೌಡ ಅವರ ಕಲಾ ತಂಡ. ಈಗ ನಾವು ನೋಡ್ತೀರಾ ಈ ಗುಂಪು ಪ್ಲಸ್ ಈ ಮನೆ, ಅಂದರೆ ಇದನ್ನೆಲ್ಲ ಆಡಿ ಅಂತಾರೆ, ಮನೆಗಳನ್ನ ಆಡಿ ಅಂತಾರೆ. ಸೊ ಇದು ಸೇರೋದು ಹಾಲಕ್ಕಿ ಒಕ್ಕಲಿಗ ಜನಾಂಗಕ್ಕೆ, ಇದಿರೋದು ಅಂಕೋಲ ಕರ್ನಾಟಕದಲ್ಲಿ. ಈ ಮಹಿಳೆಯರ ಗುಂಪಲ್ಲಿ ಪದ್ಮಶ್ರೀ ವಿಜೇತರಾದ ಸುಕ್ರಿ ಬೊಮ್ಮಗೌಡ ಅನ್ನೋರು ಕೂಡ ಇದ್ದಾರೆ. ನೋಡಿ, ಇವರೇ ಪದ್ಮಶ್ರೀ ಪ್ರಶಸ್ತಿನ ಪಡೆದಿರಂತ ಸುಕ್ರಿ ಬೊಮ್ಮಗೌಡ ಅವರು. ಸೊ ಎಷ್ಟು ಗ್ರೇಟ್ ನೋಡಿ ಇವರೆಲ್ಲ, ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ ಇವ್ರನ್ನೆಲ್ಲ ನೋಡ್ತಿದ್ರೆ. ಸುಕ್ರಿ ಬೊಮ್ಮಗೌಡ ಅವರ ಸಾಧನೆ ಏನು ಅಂತ ಹೇಳೋದಾದ್ರೆ, ಇವರ ಒಂದು ಜನಾಂಗದ ಆಚರಣೆ, ಸಂಪ್ರದಾಯ, ಪದ್ಧತಿ, ಹಾಡುಗಳು, ರೀತಿ ನೀತಿ ಇದನ್ನೆಲ್ಲ ಇವರು ಬಹಳ ಗೌರವಿಸಿ ಅದನ್ನ ಹಾಡಿ ಬೇರೆಯವ್ರಿಗೂ ಹೇಳ್ಕೊಟ್ಟು ಇವತ್ತು ಆ ಕಲೆನ ಉಳಿಸಿ ಬೆಳೆಸಿದ್ದಾರೆ. ಸೊ ಹಾಗಾಗಿ ಅವರ ಒಂದು ಸಂಪ್ರದಾಯನ ಅವ್ರು ಅಪಾರವಾಗಿ ಪ್ರೀತಿಸಿ ಗೌರವಿಸಿ ಅದನ್ನ ಬಹಳ ಹೆಮ್ಮೆಯಿಂದ ನೋಡಿದ ಕಾರಣ ಅವ್ರನ್ನ ಇವತ್ತು ಇಡೀ ಪ್ರಪಂಚನೇ ಬಹಳ ಹೆಮ್ಮೆಯಿಂದ ಗೌರವಿಸಿದೆ, ಅಂದರೆ ಪದ್ಮಶ್ರೀ ಅವಾರ್ಡ್ನ ಕೊಟ್ಟಿದೆ. ಸೊ ಯಾವತ್ತೂ ಅಷ್ಟೇ ನಾವು ಅದು ಒಂದು ತಿಳ್ಕೊಬೇಕು, ನಮ್ಮ ಒಂದು ರೂಟ್ಸ್ನ ನಾವು ಯಾವತ್ತೂ ಪ್ರೀತಿ ಮಾಡಬೇಕು, ಅದ್ರ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇರಬೇಕು ಅನ್ನೋದು ಇದೇ ಕಾರಣಕ್ಕೆ. ಆ್ಯಂಡ್ ಇವರೆಲ್ಲರೂ ಪದ್ಮಶ್ರೀ ಅವಾರ್ಡ್ಗಾಗಲಿ ಅಥವಾ ಇನ್ಯಾವುದೋ ಬೇರೆ ಅವಾರ್ಡ್ಗಾಗಲಿ ಇವರೆಲ್ಲ ಯಾರೂ ಅದ್ರ ಬಗ್ಗೆ ಅವ್ರಿಗೆ ಯೋಚನೆ ಕೂಡ ಇರಲ್ಲ. ಸೊ ಅದು ಯಾವುದೊಂದು ಥಾಟ್ ಇಲ್ಲದೆ ಇವ್ರ ಕಲ್ಚರ್ನ ಇವರು ಕ್ಲೀನಾಗಿ ಫಾಲೋ ಮಾಡ್ತಾರೆ ಅಷ್ಟೇ. ಆ್ಯಂಡ್ ಅವರ ಜನಾಂಗದವರೆಗೂ ಮಾತ್ರ ಇರೋಂಥ ಈ ಒಂದು ಕಲೆನ ಇಡೀ ಇವಾಗ ವಿಶ್ವನೇ ನೋಡೋ ಥರ ಮಾಡಿದ್ದಾರೆ. ಸೊ ಪದ್ಮಶ್ರೀ ಅವಾರ್ಡ್ ಕೂಡ ಬಂದಿದೆ. ಸೊ ತುಂಬಾ ಖುಷಿ ಆಗುತ್ತೆ ಇದೆಲ್ಲ ನೋಡ್ತಾ ಇದ್ರೆ. ಎಷ್ಟು ಚೆನ್ನಾಗಿದೆ ನೋಡಿ ಮೇಲ್ಗಡೆ ಎಲ್ಲ, ಏನಿದು ಹುಲ್ಲು ಆ ಥರದ್ದು, ತುಂಬ ಚೆನ್ನಾಗಿದೆ. ಇದೆಲ್ಲ ಒಂದು ಫಿಲಿಮಲ್ಲಿ ಶೂಟಿಂಗಲ್ಲಿ ನೋಡ್ತಾ ಇದ್ದೆ ನಾನು ಟಿವಿಗಳಲ್ಲಿ. ಸೊ ಇದು ಒಲೆ. ಸೊ ಇನ್ನೊಂದು ಜನಾಂಗದಿದೆ ಮನೆ, ಅಲ್ಲಿ ಹೋಗಿ ಬಂದ್ಬಿಡೋಣ. ಸೊ ಅಪ್ಪಾಜಿ ಸರ್ ಹೇಳ್ತಾ ಇದ್ರಲ್ಲ, ಅಯ್ಯೋ ಅಯ್ಯೋ ಮಳೆರಾಯ ಅಂತ ಇಲ್ಲೆಲ್ಲ ಮಳೆನ ಕರೀತಾರೆ, ಮಳೆರಾಯನ ಕರೀತಾರೆ ಅವರ ಹಾಡು ನೃತ್ಯದ ಮೂಲಕ ಅಂತ. ಸೊ ಆ ಒಂದು ಡ್ಯಾನ್ಸ್ ಫಾರ್ಮ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಇವ್ರು ಯಾರು ಆಲಕ್ಕಿ ಒಕ್ಕಲಿಗರ ಸಮುದಾಯದವರು.
ನೆಕ್ಸ್ಟು ಎದುರುಗಡೆ ಇದೆ ನೋಡಿ, ಇದು ಒಂದಿದೆ, ಇನ್ನೆರಡಿದೆ, ಸಾರಿ ಎರಡಿದೆ. ಇದ್ಯಾವ್ದು ನೋಡೋಣ ಬನ್ನಿ. ಹೌದು,
ಒನ್ ಡೇ ಟೂರ್ ಮಾಡ್ಬೋದು, ಚೆನ್ನಾಗಿದೆ.
ಹಾಂ
ನಾವು ಇವಾಗ ನಮ್ಮ ಸ್ನೇಹಿತರುಗಳಿಗೆಲ್ಲ ಹೇಳಿದ್ವಿ, ಈ ಅವಕಾಶ ಎಲ್ಲಿ ಸಿಗ್ತದೆ?
ಹಾಂ, ಹೌದು,
ಈಗಿನ ಸಿಮೆಂಟ್ ಕಾಡು, ಬೆಂಗಳೂರಲ್ಲಿ ಒತ್ತಡ ಜೀವನದಲ್ಲಿ ಇದು ಒಂದು ದಿವಸ ಆರಾಮಾಗಿ ಇಲ್ಲಿ ಕಾಲ ಕಳ್ಕೊಂಡು ಡಿಫ್ರೆಂಟಾಗಿ ಹೋಗ್ಬೋದು.
ಬಂದು
ಮಕ್ಕಳು ಮರಿ ಫ್ಯಾಮಿಲಿ ಸಮೇತ ಬಂದರೆ ವಾತಾವರಣ ಭಾಳ ಚೆನ್ನಾಗಿದೆ. ನಾನಿಲ್ಲಿ ಒಂದು 27 ವರ್ಷದಿಂದ ಈ ಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಈ ಭಾಗಕ್ಕೆ ಬಂದರೆ ನಮಗೇನೋ ಒಂದು ಖುಷಿ ಆಗ್ತದೆ. ಏನೇ ಟೆನ್ಷನ್ ಇದ್ರೂ ಈ ಜಾಗಕ್ಕೆ ಬಂದು ನಾವು ಒಂದು 2 ಅವರ್ 3 ಅವರ್ ಕಾಲ ಕಳ್ಕೊಂಡು ಇವೆಲ್ಲನೂ ಈ ಶಿಲೆಗಳನ್ನ, ಈ ಕಾಡು ಜನರ ಮನೆಗಳನ್ನ, ಮತ್ತು ಈ ಲೋಕ, ಜಾನಪದ ಲೋಕವನ್ನು, ಈ ಜಾನಪದ ಲೋಕ ಅಲ್ಲ, ಇಂದ್ರನ ವೈಭವ ಲೋಕ ಅಂತ ನಾನು ಕರಿತೀನಿ.
ಹ್ಞೂ ಹ್ಞೂ
ಆದ್ದರಿಂದ ಈ ಭಾಗಕ್ಕೆ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡುವುದಂದರೆ, ಇದು ಕೋಟ್ಯಾಂತರ ರೂಪಾಯಿ ಕಟ್ಟಿ ಸರ್ಕಾರ ಅನುದಾನ ಕೊಟ್ಟಿರೋದನ್ನ ಚೆನ್ನಾಗಿ ಬಳಸ್ಕೊಳ್ಳಿ ಅಂತ ಜನಗಳಲ್ಲಿ ನಾನು ಮನವಿ ಮಾಡ್ತೀನಿ. ಆದರೆ ನೀವು ಕೂಡ ನಿಮ್ಮ ರಿಲೇಷನ್ನು ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಇದು ತಲುಪಿಸ್ಲಿ. ನಾವು ಇದನ್ನು ಖುಷಿ ಅನುಭವಿಸ್ತಾ ಇದ್ದೀವಿ ಕಣ್ಣಲ್ಲಿ ನೋಡಿ ಜಾನಪದ ಲೋಕವನ್ನು, ಬೇರೆಯವ್ರು ಕೂಡ ಅನುಭವಿಸ್ಲಿ ಈ ಖುಷಿನ ಅಂತ ಕಳಕಳಿ ಮನವಿ ಅಷ್ಟೇ ನನಗೆ.
ಖಂಡಿತ ಸರ್, ನಂದು ಚಾನಲ್ ಇದೆ, youtube ಚಾನಲ್, ಹಾಗಾಗಿ ನಾನು ತಗೊಳ್ತಾ ಇರೋದು.
ಓಕೆ,
<laughs> ತುಂಬ thanks, ನಾನು ಮಾಡ್ತಾ ಇದ್ದೀನಿ, ನೀವು ಬಂದು ನೀವೇ ಇಂಟ್ರೆಸ್ಟ್ ತೊಗೊಂಡು ಹೇಳ್ತಿದ್ರ, ತುಂಬ thanks.
ಇಲ್ಲ ಮಾಡಿ ಮಾಡಿ ಖಂಡಿತ ಪಬ್ಲಿಷ್ ಮಾಡಿ.
ಹಾಂ
ಮೊನ್ನೆ ಒಂದು ಯಾವುದೋ ಒಂದು ಪ್ರೆಸ್ ಮೀಟನ್ನು ಒಂಥರ ಬೇರೆ ವಿಚಾರದಲ್ಲಿ ಮಾಡಿದ್ದು. ಅದರಲ್ಲಿ ಜಾನಪದ ಲೋಕ ನಮಗೆ ಈಗ ಇಲ್ಲಿ ಜಾಗಕ್ಕೆ ಬಂದರೆ ಒಂಥರ ಖುಷಿ.
ಹ್ಞೂ ಹ್ಞೂ
ಮೊದಲು ಒಬ್ಬರು ಕುರುವ ಬಸವರಾಜು ಅಂದರು, ಇದು ಭಾಳ ದೊಡ್ಡ ಮಟ್ಟದಲ್ಲಿ ತಂದಿದ್ದವರೇ ಬೇಸಿಕ್ಕು.
ಹ್ಞೂ ಹ್ಞೂ ಹ್ಞೂ
ಇದರ ಬಗ್ಗೆ ಜಾನಪದದ ಬಗ್ಗೆ ಅವ್ರಿಗೆ ಭಾಳ ಅನುಭವ ಇತ್ತು, ಭಾಳ ನಿಷ್ಠಾವಂತರು, ಭಾಳ ಇದನ್ನು ಅಭಿವೃದ್ಧಿ ಪಡಿಸೋದ್ರಲ್ಲಿ ಖುಷಿ ಪಡಿಸು.
ಏನು ಅವ್ರ ಹೆಸರು ಹೇಳಿ?
ಕುರುವ ಬಸವರಾಜು ಅಂತ HL Nagagowdu ಸಂಸ್ಥಾಪಕರು, ಅಧ್ಯಕ್ಷರು ಅವರು, ಇದನ್ನು ಸಂಸ್ಥಾಪಕ ಅವರು.
ಕುರುವ ಬಸವರಾಜ್. ಹಾಂ ಹಾಂ ಹಾಂ, ಹೌದು. ಹ್ಞೂ ಹ್ಞೂ
ಇದನ್ನು ಇಲ್ಲಿ ಕುರುವ ಕ್ಯೂರಿಯೇಟರ್ ಅಂತಾರೆ ಅವ್ರನ್ನ, ಕುರುವ ಬಸವರಾಜು ಅಂತವರು.
ಹ್ಞೂ ಹ್ಞೂ ಹ್ಞೂ
ಅವರು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕುರುವ ಅನ್ನೋ ಗ್ರಾಮದವರು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಬೆಳೆಸೋದ್ರಲ್ಲಿ ಅವರು ಅಪಾರ ಕೊಡುಗೆ ಇದೆ ಈ ಕಾರ್ಯಕ್ರಮಕ್ಕೆ.
ಹ್ಞೂ ಖಂಡಿತ ಸರ್, ನಾನು ಇದನ್ನು ಖಂಡಿತ ಚಾನಲಲ್ಲಿ ಹಾಕಿ ನಾನು ಶೇರ್ ಮಾಡ್ತೀನಿ ನಿಮಗೆ ಲಿಂಕ್.
ನಾವು ಖಂಡಿತ ಪಬ್ಲಿಷ್ ಮಾಡಿ ಖಂಡಿತ.
<laughs>
ಯಾಕೆಂದರೆ ಪೊಲೀಸರು ಇಂಥವೆಲ್ಲ ಹೇಳಲ್ಲ ಅಲ್ವಾ, ಅದು ಏನಾದ್ರು ಕಾನೂನು ಅವು ಇವು ಅಂತಾರೆ.
ಹೌದು. ಹಾಂ, ಹೌದು.
ಆದರೆ ನಾವು ಮನುಷ್ಯರು ಕೂಡ ಅಲ್ವಾ, ಒಳ್ಳೇದನ್ನ ಯಾವತ್ತು ನೆನಪಿಸ್ಬೇಕು, ನೆನಪಿಸ್ಕೊಂಡು 4 ಜನ 1000 ಜನಕ್ಕೆ ತಲುಪಿಸ್ಬೇಕು.
ಹ್ಞೂ. ತಮ್ಮ ಹೆಸರು ರುದ್ರೇಶ್ ಅಂತ.
ಖಂಡಿತ. ರುದ್ರೇಶ್ ಅಂತ.
ನೀವು ಯಾವ ಡಿವಿಷನಲ್ಲಿ ಸರ್ ಇಲ್ಲಿ?
ಇದೆ ರಾಮನಗರ ಗ್ರಾಮಾಂತರ Police station.
ರಾಮನಗರ. ಎಷ್ಟು ವರ್ಷದಿಂದ ಇದ್ದೀರಾ?
ಇಲ್ಲಿ ರಾಮನಗರದಲ್ಲಿ ಒಂದು 27 ವರ್ಷದಿಂದ ಇಲ್ಲಿದ್ದೀನಿ ನಾನು.
ಹ್ಞೂ
ಈ ಭಾಗಕ್ಕೆ ನಾನು 27 ವರ್ಷದಿಂದ ಈ ಜಾಗಕ್ಕೆ ಬರ್ತಾಯಿದ್ದೀನಿ ನಾನು.
ಹ್ಞೂ. ಸೊ ತುಂಬ ಖುಷಿಯಾಗುತ್ತೆ ನೀವೆಷ್ಟು ಅಲ್ಲ ನಿಮ್ಮ ಆಫೀಸ್ ಟೆನ್ಷನ್ಗಳಲ್ಲಿ ನಿಮ್ಗೆ ಈ ಥರ ಒಂದು ಇಲ್ಲಿ <laughs> ವರ್ಕ್ ಮಾಡ್ತಿರೋದಕ್ಕೆ ನಿಮ್ಗೆ ಎಷ್ಟೋ ಪೀಸ್ಫುಲ್.
ಒಂದು ವರ್ಕ್ ನಾವು ಯಾವಾಗಲೂ ಕೆಲಸನ ಕಷ್ಟಪಟ್ಟು ಮಾಡಬಾರ್ದು, ಇಷ್ಟಪಟ್ಟು ಮಾಡಬೇಕು.
ಹೌದು.
ಇಲ್ಲಿ ಇದು ಒಂದು ಇದನ್ನು ನಾವು ಕರ್ತವ್ಯ ಜೊತೆಗೆ ಈ ವಾತಾವರಣ ನಾವು ಅನುಭವಿಸ್ದಾಗೆ ನಮಗೆ ಕೆಲಸ ಅನ್ಸಲ್ಲ, ಕಷ್ಟ ಅನ್ಸಲ್ಲ, ಸುಲಭ ಅನಿಸ್ತದೆ.
ಹ್ಞೂ ಹೌದು.
ಪೊಲೀಸಲ್ಲಿ ನಮ್ಮ ದಿನ ಕಷ್ಟನೇ ಇರ್ತದೆ. ಆದರೆ ಕಷ್ಟದ ಕೆಲಸನ ಸುಲಭ ಮಾಡಿಕೊಂಡೆ ಡ್ಯೂಟಿ ಮಾಡಿಕೊಂಡೇ ಹೋದರೆ ಅದನ್ನು ಆ ಕಲೆ ನಮ್ಗೆ ಸಿದ್ಧಿಸಿರ್ಬೇಕು.
ಹೌದು.
ಸಾಮಾನ್ಯವಾಗಿ ಎಲ್ಲ ಪೊಲೀಸರಿಗೂ ಆ ಕಲೆ ಸಿದ್ಧಿಸಿರ್ತದೆ.
ಹೌದು.
ಕಷ್ಟನ ಸುಲಭ ಮಾಡ್ಕೊಳ್ಳೋಂಥ ಕಲೆ ಪೊಲೀಸರು ಸಿದ್ಧಿಸ್ತಿರ್ತಾರೆ. ಅನಿವಾರ್ಯವಾಗಿ ಆ ಸಿದ್ಧಿಸ್ಕೊಂಡಿರ್ತೀವಿ ನಾವು.
ಬಿಸಿಲಿಗೆ ಇದಾಗ್ತದೆ.
ಅದೇ ನೀವು
ಬನ್ನಿ ಸರ್, ಒಂದು ಸೆಲ್ಫಿ ತಗೊಳ್ಳೋಣ ನಿಮ್ಮ ಹತ್ರ, ನಿಮ್ಮ ಜೊತೆ. ಬಿಸಿಲಿಗೆ ಕಣ್ಣು ಇದಾಗ್ತಿದೆ.
ಅದೇ.
ತುಂಬ thanks Rudresh sir.
okay madam, ಖಂಡಿತ.
ನಾನು ಶೇರ್ ಮಾಡ್ತೀನಿ.
ತಾವು ನೇಟಿವ್ ಮೇಡಮ್?
ನಮ್ಮದು ಇಲ್ಲೇ ಮಂಡ್ಯ, ಹಳೆಗೌಡನಹಳ್ಳಿ ಅಂತ ನಮ್ಮ ತಂದೆಯವರು.
ಓಕೆ.
ಹಾಂ, ಅಮ್ಮನ ಬಂದು ಚುಂಚನಗಿರಿ ಅಂತ, ಜವರ್ನಹಳ್ಳಿ, ಬೆಳ್ಳೀರ್ ಕ್ರಾಸ್ ಅಂತಾರಲ್ಲ ಅಲ್ಲಿ ಅಮ್ಮನೂರು.
ಓಕೆ, ಹಾಂ, ಅಲ್ಲಿ. ಹ್ಞೂ, ನೀವು ವಾಸಲ್ಲಿದ್ದೀರಾ?
ನಾವು ಇಲ್ಲಿ AGS layout ಹತ್ರ.
ಬೆಂಗಳೂರಲ್ಲ?
ಹ್ಞೂ.
ನರಸಿಂಹಸ್ವಾಮಿ ಬೆಟ್ಟ ಇದೆ, ಮೊನ್ನೆ ದರ್ಶನ್ ಫಿಲಮ್ದೆಲ್ಲ ಶೂಟಿಂಗ್ ನಡೀತಲ್ಲಿ.
ಯಾವುದು ಬೆಟ್ಟದ ಹೆಸರು ಏನಂಕಲ್?
ಕೂಟ್ಕಲ್ಲು, ಕೂಟ್ಕಲ್ ತಿಮ್ಮಪ್ಪನ ಬೆಟ್ಟ ಅಂತಾರೆ ಅದನ್ನು.
ಕೂಟ್ಕಲ್ ಅಂತನಾ? ಹಾಂ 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 ಹಾಂ
ಇಲ್ಲಿ ಇಡೀ ರೇವಣ ಸಿದ್ದೇಶ್ವರ ಬೆಟ್ಟ ಇದೆ.
ಹಾಂ ಹಾಂ ಹಾಂ
ನೀವು ನನಗೆ ಮಂಚಿನ ಬೆಲೆ ಇದೆ, ಇಲ್ಲಿ ನಿಯರು ಕಣ್ವ ಡ್ಯಾಮ್ ಇದೆ.
ಹಾಂ ಹಾಂ Okay okay.
ಭಾಳ ಯಾಕೆ ಬೆಂಗಳೂರಿಗೆ ಇವಾಗ ನಾನು ನಮ್ಮ ರಾಮನಗರ ಜಿಲ್ಲೆಗೆ ಬೆಂಗಳೂರಿಂದ ಭಾಳ ಜನ ಟೂರಿಸ್ಟ್ ಬರ್ತಾವ್ರೆ ಇವಾಗ.
ಹ್ಞೂ ಹ್ಞೂ ಹೌದು.
ಇಲ್ಲಿ ಯಾಕೆಂದರೆ ಒಂದು ದೂರ ಹೋದರೆ 2 ಸಾವಿರ 3 ಸಾವಿರ ಸ್ಪೆಂಡ್ ಮಾಡಬೇಕು. ಇದು ಬೆಳಿಗ್ಗೆ ಸಂಜೆ ಬಂದು ಹೋಗ್ಬೋದಲ್ವಾ?
ಹ್ಞೂ.
ಅದರಿಂದ ಇಲ್ಲಿ ಟ್ರಾವೆಲ್ಗೂ ಅನುಕೂಲ ಆಗ್ತದೆ, ಎಕ್ಸ್ಪೆನ್ಸಿವ್ ಕಡಿಮೆ ಆಗ್ತದೆ, ಜರ್ನಿನೂ ಹತ್ರ ಆಗ್ತದೆ, ಎಲ್ಲ ರೀತಿಯ ಅನುಕೂಲ ಖಂಡಿತ ಇದೆ.
ನೋಡೋದು ಎಷ್ಟಿದೆ ನಮ್ಮ ಬೆಂಗಳೂರು ಸುತ್ತಮುತ್ತನೇ ಎಲ್ಲ. ರಾಮನಗರದಲ್ಲಿ ತುಂಬಾ ಇದೆ ನೋಡೋಂಥದ್ದು.
ನೀವು ನಾನು ಕಾಲ್ ಮಾಡಿದ್ರೆ ನಮ್ಮದು ನೇಟಿವ್ ಬಿಡ್ತೀನಿ ಅಲ್ವಾ, ಇಲ್ಲಿ ಯಾವ್ಯಾವ ಒಳ್ಳೊಳ್ಳೆ ಪ್ಲೇಸ್ ಇದೆ, ನೀವು youtube ಗೆ ಏನೋ ಅನುಕೂಲ ಆಗಂಥದ್ದು ಯಾವ ರೀತಿ ಇದ್ರೆ ನಾನು ಖಂಡಿತ ನಾನು ಪ್ಲೇಸ್ಗಳು ಹೇಳ್ತೀನಿ.
ಹಾಂ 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 ಖಂಡಿತ ಸರ್.
ನಿಮಗೂ ಇಂಟ್ರೆಸ್ಟ್ ಅದೇ ನೋಡಿದೆ ನಾನು ಇವಾಗ ನಾನು ಎಷ್ಟು ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದಾರೆ ಖಂಡಿತ
ನನಗೇನಂದರೆ ಅದೇ ಏನೋ ತೋರಿಸೋಣ ಒಳ್ಳೇದು. ಇದೆಲ್ಲ ನಮ್ಮ ಎಲ್ಲೆಲ್ಲೋ ಹೋಗ್ತೀವಿ, ನೋಡಿದ್ರೆ ನಮ್ಮ ಸುತ್ತಮುತ್ತನೇ ಎಷ್ಟು ನಮ್ಮೂರಲ್ಲೇ.
ಅಲ್ವಾ. ನಿಮ್ಗೆ ನಾನು ಇಲ್ಲಿಂದ ಒಂದು ಲೇಕ್ ಅದೇ
ಹಾಂ.
ಇದು ಇರ್ತದೆ ವಾತಾವರಣ ಎಷ್ಟು ಸಂಜೆ ಈ ಟೈಮಲ್ಲಿ ಹೋದರೆ ಇಲ್ಲಿ ಈ ಭಾಗದಲ್ಲಿ ಇಲ್ಲಿಂದ ಒಂದು 2 ಕಿಲೋಮೀಟರ್ ಆಗ್ತದೆ ಮಾರ್ಕೆಟ್ ಹಿಂಭಾಗ.
ಹ್ಞೂ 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 ಹ್ಞೂ
ಮಾರ್ಕೆಟಿಂದ ಅಲ್ಲಿ ಪಕ್ಕದಲ್ಲಿ ಹೋದರೆ ಅಲ್ಲಿ ಒಂದು ಲೇಕು. ನಾನು ಊಟಿಲಿ ಹೋದರೂ ಆ ಥರ ಲೇಕಿಲ್ಲ.
ಓ ಓಕೆ.
ಊಟಿಲಿ ಎಲ್ಲ ನೀರು ಹಸ್ರುಗೆ ಗಲೀಜಾಗ್ಬಿಟ್ಟು ನಾವು ಒಂದು 300 ಕಿಲೋಮೀಟ್ರ್ ಹೋಗಿ ಊಟಿ ನೋಡ್ತೀವಲ್ಲ, ಇದು ನೋಡಿದಾಗ ನಾನು ಅಂತದೆ ಅಲ್ಲಿಗಿನ ಇಲ್ಲಿ ಚೆನ್ನಾಗಿದೆ ನಮ್ಮ ನೇಚರು.
ಹ್ಞೂ
ಅಲ್ಲಿ ನಾನು ಊಟಿಲೂ ಬೋಟಿಂಗಲ್ಲೆಲ್ಲ ಹೋಗಿದ್ದೀನಿ, ಹಸಿರು ನೀರೆಲ್ಲ ಹಸಿರು ಪಾಚಿ ಕಟ್ಬಿಟ್ಟಿರ್ತದೆ, ಸ್ಮೆಲ್ ಬರ್ತಾ ಇರ್ತದೆ.
ಹೌದು ಹೌದು. ಹ್ಞೂ ಹ್ಞೂ
ಇಲ್ಲಿ ನೋಡಿ ಸ್ವಿಮ್ ಮಾಡ್ಬೋದು, ಆ ಥರ ಇದೆ ಕೆರೆ, ಭಾಳ ಚೆನ್ನಾಗಿದೆ ಅದು.
ನೋಡಿ.
ಅದೂ ಸುತ್ತಲೂ ಬೆಟ್ಟ, ರೈಟ್ ಸೈಡ್
ಹ್ಞೂ. ಅದೇ ಅಲ್ಲೆಲ್ಲ ಹೋಗಿ ಒಂದು ಸಲ ವೀಡಿಯೋ ಎಲ್ಲ ಮಾಡ್ಕೊಂಡು ಅದನ್ನು ಚಾನಲಲ್ಲಿ ಅದು ಒಂದು ಇದಾಗಬೇಕು ಯಾವತ್ತು.
ಹೌದು ಬರ್ತಾರೆ.
ಜನಗಳು ರೀಚ್ ಆದರೆ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇವಾಗ ಏನಾದ್ರು ಗೊತ್ತಿರೋರು ಗೊತ್ತಿರೋರು ಬರ್ತಾವ್ರೆ, ಅದು ರೀಚ್ ಆಗ್ತಾಯಿಲ್ಲ.
ಹೌದು ಹೌದು. ಹ್ಞೂ
ಇವತ್ತು ಜನಪದ ಲೋಕದಲ್ಲಿ ಪಾಪ ಅದೇ ಮೆನ್ಷನ್ ಮಾಡಿದ್ರು ಚರ್ಚೆ ಇದರಲ್ಲಿ, ಹೆಚ್ಚು ಜನಕ್ಕೆ ರೀಚ್ ಆಗಬೇಕು ಅನ್ನೋದೇ ಚರ್ಚೆ ಆಯ್ತು.
ಹ್ಞೂ ಅದೇ ಅದೇ.
ಖಂಡಿತ ಯಾವುದರಿಂದ ಮೇಡಮ್ ಖಂಡಿತ ನಾವು ನಮಗೆ ಗೊತ್ತಿರೋದು ವಿಚಾರನ 4 ಜನಕ್ಕೆ ತಲುಪಿದ್ರೆ ನಮಗೂ ಒಂದು ಖುಷಿ.
ಹೌದು, ಖಂಡಿತ ಸರ್.
ನಮ್ಮಲ್ಲೇ ಉಳಿದ್ರೇನು ಪ್ರಯೋಜನ ಆಯಿತು.
ಹೌದು. ನಿಮ್ಮ ನಮ್ಮ ಸೊ So Rudresh uncle ಅವರು ತುಂಬಾ ಇನ್ಫಾರ್ಮೇಷನ್ ಕೊಟ್ಟರು ನನಗೆ. ನೆಕ್ಸ್ಟ್ ಇಲ್ಲಿ ಬರೋವಾಗ ವಿಡಿಯೋ ಮಾಡ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ. ನಿಯರ್ ಬೈ ಜಾಗಗಳಿಗೂ ಹೇಳಿದ್ದಾರೆ. ಸೊ ಅವ್ರ ಪರ್ಮಿಷನಿಂದ ನೋಡೋಣ, ಅದೆಲ್ಲ ಚಾನಲ್ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಖಂಡಿತ. ಸೊ ಇದೊಂದು ಜನಾಂಗ, ಇದು ಗೌಳಿಗರು. ಒಂದು ನಿಮಿಷ ನೋಡಿ, ಗೌಳಿ. ಓ ಮೈ god, ನಾನು ನಿಜ ಹೆದ್ರ್ಕೊಂಡ್ಬಿಟ್ಟಿದ್ದೆ ಯಾವುದೋ ನಾಯಿ ಮಲ್ಕೊಂಡಿದೆ ಅಂತ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಭಯ ಆಗೋಯ್ತು ನನಗೆ ನಾಯಿ ಮಲ್ಕೊಂಡಿದೆ ಅಂತ. ನ್ಯಾಚುರಲ್ ಆಗಿದೆ. ಇದು ಗೌಳಿ ಸಮುದಾಯ, ಗೌಳಿಗರು ಅಂತ ಇದೆ. ಈ ಗೌಳಿಗ ಸಮುದಾಯದ ಬಗ್ಗೆ ಹೇಳೋದಾದ್ರೆ ಇವರು ಉಳಿದ 4 ಸಮುದಾಯಕ್ಕಿಂತ ಸ್ವಲ್ಪ ಅಡ್ವಾನ್ಸ್ಡ್. ಗೌಳಿಗ ಸಮುದಾಯ ಹೆಚ್ಚಾಗಿ ಎಲ್ಲಿ ಕಂಡು ಬರ್ತಾರೆ ಅಂದ್ರೆ ಅರೆ ಮಲೆನಾಡು ಇರುತ್ತಲ್ಲ ಅಂತ ಪ್ರದೇಶಗಳಲ್ಲಿ ಕಂಡು ಬರ್ತಾರೆ. ಅಂದ್ರೆ ಈ ಯಲ್ಲಾಪುರ, ದಾಂಡೇಲಿ, ಶಿವಮೊಗ್ಗ ಜಿಲ್ಲೆ ಹತ್ರ ಹೊಸನಗರ, ಭದ್ರಾವತಿ, ಶಿಕಾರಿಪುರ ಇಂಥ ಜಾಗಗಳಲ್ಲಿ ಇವರು ವಾಸ ಇರ್ತಾರೆ. ಬೇಸಿಕಲಿ ಈ ಗೌಳಿ ಸಮುದಾಯ ಅವರು ನೊಮ್ಯಾಡ್ಸ್, ಅಂದ್ರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವಲಸೆ ಹೋಗ್ತಿರ್ತಾರೆ. ಹಾಗೆ ಮಹಾರಾಷ್ಟ್ರ, ಗೋವಾಯಿಂದ ವಲಸೆ ಬಂದು ಕರ್ನಾಟಕದಲ್ಲಿ ನೆಲೆ ಊರ್ತಾರೆ. ಆದ್ರೆ ಈಗ ನಾನು ಹೇಳಿದ್ನಲ್ಲ ಕೆಲವೊಂದು ಜಾಗಗಳು, ಅಲ್ಲಿ ಇವರು ಕಂಪ್ಲೀಟ್ ಆಗಿ ಇವರು ವಾಸ ಇದ್ದಾರೆ. ಅಂದ್ರೆ ಈಗ ನಾರ್ಮಲ್ ಹಳ್ಳಿ ಜನಗಳು ಹೇಗಿರ್ತಾರೆ ಆ ತರ ಒಂದು ಜೀವನನ ಇವಾಗ ಇವರು ಕಟ್ಕೊಂಡಿದ್ದಾರೆ. ಇವರ ಮೇನ್ ಆಕ್ಯುಪೇಷನ್ ಬಂದು ಎಮ್ಮೆ ಸಾಕಾಣಿಕೆ. ಸೊ ಇವರ ಜೀವನದ ಆಧಾರ ಕೂಡ ಅದೇನೆ, ಎಮ್ಮೆ ಹಾಲನ್ನು ಕರೆದು ಅದನ್ನ ಮಾರಾಟ ಮಾಡಿ ಇವರ ಜೀವನನ ಸಾಗಿಸ್ತಾರೆ. ಸೊ ನೋಡಿ, ಇಲ್ಲಿ ಎಮ್ಮೆ ಕಟ್ಟಿದ್ದಾರೆ, ಹಾಲು ಕರಿತಿದ್ದಾರೆ, ಅಲ್ಲೊಬ್ರು ಎಮ್ಮೆ ಮೇಯಿಸ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಒಬ್ರು ಮಹಿಳೆ ಎಲ್ಲೋ ಹಳ್ಳದಿಂದ ಬಾವಿಯಿಂದ ನೀರು ತಗೊಂಡು ಬರ್ತಿದ್ದಾರೆ. ಸೊ ಎಲ್ಲೋ ಒಂದು ನಾರ್ಮಲ್ ಜೀವನನ ನಡೆಸ್ತಿರ್ತಾರೆ. ಆಲ್ಸೋ ಇವರು ನೋಡಿ ಕೋಳಿ ಕೂಡ ಸಾಕಾಣಿಕೆ ಮಾಡ್ತಿದ್ದಾರೆ, ಕೋಳಿ ಕೂಡ ಸಾಕ್ತಾರೆ. ಇಲ್ಲೊಬ್ರು ಯಾರೋ ಬಟ್ಟೆ ಪಾತ್ರೆ ತೊಳಿತಿದ್ದಾರೆ. ಸೊ ಹೀಗೆ ಒಂದು ನಾರ್ಮಲ್ ಹಳ್ಳಿ ಜೀವನ ನಡೆಸ್ತಾರೆ. ಆಲ್ಸೋ ಇವರು ನಮ್ಗಳ ಥರನೇ ಹಬ್ಬಗಳು ಕೂಡ ಆಚರಿಸ್ತಾರೆ. ಸೊ ಇವರಲ್ಲೂ ಹಲವಾರು ಹಬ್ಬಗಳಿದೆ. ಅದು ಏನಂದ್ರೆ ಹೋಳಿ ಹುಣ್ಣಿಮೆ ಅಂತ ಹಬ್ಬನ ಇವರು ಆಚರಿಸ್ತಾರೆ, ಮೇನ್ ಹಬ್ಬ ಇವ್ರದ್ದು. ಮತ್ತೆ ಮಹಾನವಮಿ ಆಚರಿಸ್ತಾರೆ, ದೀಪಾವಳಿ ಹಬ್ಬ ಆಚರಿಸ್ತಾರೆ. ಇವರ ಒಂದು ಸಮುದಾಯದ ಮುಖ್ಯವಾದ ಹಬ್ಬ ಏನು ಅಂದ್ರೆ ವರ್ಕೂಡ ಹಬ್ಬ ಅಂತ ಮಾಡ್ತಾರೆ, ಭೂಯಂ ಹಬ್ಬ ಅಂತ. ಮೋಸ್ಟ್ಲಿ ಅದು ಭೂಮಿ ಪೂಜೆ ಆ ಥರ ಏನೋ ಮಾಡಬಹುದು. ಸೊ ಅದು ಒಂದು ಕಡೆಗೆ ಸಿಕ್ತು ನನಗೆ ಇನ್ಫಾರ್ಮೇಷನ್. ಸೊ ಬನ್ನಿ ಇವ್ರ ಮನೆ ಹೇಗಿದೆ ನೋಡೋಣ. ನೋಡಿ, ಇಲ್ಲಿ ಯಾರೊಬ್ರು ಮಹಿಳೆ ಮಜ್ಜಿಗೆ ಕಡಿತಾ ಇದ್ದಾರೆ. ಇದ್ರ ಜೊತೆಗೆ ಇವರು ಪಶು ವೈದ್ಯದಲ್ಲೂ ಕೂಡ ಪರಿಣಿತರು. ಅಂದ್ರೆ ಪಶುಗಳಲ್ಲಿ, ಪ್ರಾಣಿಗಳಿಗೆ ಏನಾದರೂ ಒಂದು ಸಮಸ್ಯೆ ಇತ್ತು ಅಂದ್ರೆ ಆರೋಗ್ಯದಲ್ಲಿ, ಹಸು, ಎಮ್ಮೆ ಇದಕ್ಕೆ ಏನಾರು ಇದ್ರೆ ಅದಕ್ಕೆ ಚಿಕಿತ್ಸೆ ಕೂಡ ಇವ್ರು ಕೊಡ್ತಾರೆ, ಔಷಧಿ ಕೂಡ ಇವ್ರು ಮಾಡ್ಕೊಡ್ತಾರೆ. ಸೊ ಆ ಒಂದು ಕಲೆ ಅಥವಾ ವಿದ್ಯೆ ಏನ್ ಹೇಳ್ತೀವಿ ಅದು ಕೂಡ ಇವರಲ್ಲಿದೆ. ನೋಡಿ, ಈ ಫೋಟೋದಲ್ಲಿ ಅವರು ಹೋಲಿ ಹಬ್ಬನ ಆಚರಿಸೋದನ್ನ ನೋಡ್ಬೋದು. ಗೌಳಿ ಸಂಸಾರ. ಗೌಳಿಗ ಮಹಿಳೆ.
So ಇದು ಗೌಳಿ ಸಮುದಾಯದ ಮನೆ. ಇನ್ನೊಂದಿದೆ, ಅದನ್ನು ನೋಡ್ಬಿಡೋಣ ಬನ್ನಿ. ಸೊ ಎಲ್ಲ ನೋಡ್ಬಿಟ್ವಿ. 1 2 3 4 5. ಸೊ 5 ಜನಾಂಗದ ಮನೆಗಳನ್ನ ನೋಡಿದ್ವಿ ಇವಾಗ. 5 ಡಿಫ್ರೆಂಟ್ ಹೌಸಸ್ ನೋಡಿದ್ವಿ. ಸೊ 5 ಜನಾಂಗದ ಮನೆಗಳು ನೋಡಿದ್ವಿ. 5 ಇದ್ದಿದ್ದು, ನಾನು ಇನ್ನೊಂದು ಇದೆ ಅಂದ್ಕೊಂಡೆ. ಸೊ ಎಲ್ಲ ಆಯಿತು. ಗೆಸ್ಟ್ ಕೂಡ ಬರ್ತಾ ಇದ್ದಾರೆ, ಸೌಂಡ್ ಕೇಳಿಸ್ತಾ ಇರ್ಬೋದು. ಹಂಸಲೇಖ ಸರ್ ಬಂದಿದ್ದಾರೆ ಅನ್ಸುತ್ತೆ, ನೋಡೋಣ ಬನ್ನಿ. ಸೊ ಗೆಸ್ಟ್ ಕೂಡ ಬಂದಿದ್ದಾರೆ. ಸೊ ಗೆಸ್ಟ್ ಎಲ್ಲ ಬಂದ್ಬಿಟ್ಟಿದ್ದಾರೆ. ಸೊ ಹೊರಗಡೆ ಹೋಗೋಣ ಇವಾಗ. ಅವರೆಲ್ಲ ಬರೋವಾಗ ಯಾರು ಇರಬಾರ್ದು ಇಲ್ಲಿ. ತುಂಬ thanks ಅಕ್ಕ, ಪರ್ಮಿಷನ್ ಕೊಟ್ಟು ಒಳಗಡೆ ಬಿಡ್ಸೋದಕ್ಕೆ.
ತೋರಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಬಟ್ ಬಿಸಿ ಟೈಮಲ್ಲಿ ಒಂದ್ ಸ್ವಲ್ಪ ಕಷ್ಟ ಅಷ್ಟೇನೆ.
ಹೌದೌದು.
ಈಗಾಗಲೇ ಗೆಸ್ಟ್ ಬಂದ್ಬಿಟ್ಟಿದ್ದಾರೆ.
ಹಾಂ, ನೋಡಿ ಎಲ್ಲ ನಿಮ್ಗೆ ಕೇಳಿಸ್ತಾ ಇರ್ಬೋದು ಸೌಂಡು. ಒಂದು ನಿಮಿಷ.
ಸ್ವಾಗತ ಕೋರೋದಕ್ಕೆ ಕಲಾವಿದರುಗಳೆಲ್ಲ ನೃತ್ಯ ಮಾಡ್ತಾ ಇದ್ದಾರೆ.
ಇದು ನಮ್ಮ ಆಶಕ್ಕನ ಮೊಮ್ಮಗು. 5 ನಿಮಿಷ. Thank you sir.
Madam okay.
ಬರ್ತೀನಿ. ಹಾಂ, ಮಾಡ್ತೀನಿ ಸರ್, ಮಾಡ್ತೀನಿ. ಸೊ ನೋಡಿದ್ರಲ್ಲ ಹೇಗಿತ್ತು ಜನಪದದ ಗಿರಿಜನ ಲೋಕ? ತುಂಬಾನೇ ಅದ್ಭುತವಾಗಿತ್ತಲ್ಲ. ನನಗಂತೂ ತುಂಬಾನೇ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಬಟ್ ಇದನ್ನೆಲ್ಲ ನೋಡೋವಾಗ ನಮ್ಗೆ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಗೈಡ್ ಇದ್ದರೆ, ಇವಾಗ ಅಪ್ಪಾಜಿ ಸರ್ ಎಲ್ಲ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಅನ್ಫಾರ್ಚುನೇಟ್ಲಿ ಅವರೆಲ್ಲ ಪಾಪ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ರು, ನಿಮಗೆ ಗೊತ್ತು. ಸೊ ನಿಮ್ಮಲ್ಲೂ ಯಾರಾದರೂ ನೋಡಿಲ್ದೇ ಇರೋರು ಇದ್ದರೆ, ಇಲ್ಲಿ ಬರ್ಬೇಕನ್ನೋ ಆಸೆ ಇದ್ದರೆ ಖಂಡಿತ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಬಿಡು ದಿನಗಳಲ್ಲಿ ಬಂದರೆ ವೀಕೆಂಡ್ಸಲ್ಲೆಲ್ಲ, ಸೊ ನೀವು ಬಂದು ಇಲ್ಲಿ ಆ ಗೈಡ್ ಸಪೋರ್ಟಿಂದ ನೀವು ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿರುತ್ತೆ ಲೈವ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ. ಆಲ್ಸೋ ನನ್ನಷ್ಟಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ಇಲ್ಲೆಲ್ಲ ಓಡಾಡ್ತಿದ್ದೆ. ಸೊ ಅದನ್ನು ಅಬ್ಸರ್ವ್ ಮಾಡಿ ಅವರಾಗಿ ಅವ್ರು ಬಂದು ಪಾಪ ರುದ್ರೇಶ್ ಸರ್ ಅವರು ಕೂಡ ತುಂಬ ಇನ್ಫಾರ್ಮೇಷನ್ ಕೊಟ್ಟರು. ನಾವೆಲ್ಲರೂ ಆರಾಮಾಗಿ ಮನೆಯಲ್ಲಿ ಮೂರೊತ್ತು ಊಟ ಮಾಡಿಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡಿ ನಮ್ಮ ಮನೆಯವ್ರ ಜೊತೆ, ನಮ್ಮ ಮಕ್ಳುಗಳ ಜೊತೆ ಮನೆ ಒಳಗಡೆ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡು ನೆಮ್ಮದಿಯಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮ ಹೆಮ್ಮೆಯ ಪೊಲೀಸ್ ಡಿಪಾರ್ಟ್ಮೆಂಟ್. ಸಾವಿರಾರು ಪೊಲೀಸ್ ಆಫೀಸರ್ಸ್ ನಮಿಗಾಗಿ, ನಮ್ಮ ಮನೆಯವರಿಗಾಗಿ, ನಮ್ಮ ಸೊಸೈಟಿಗಾಗಿ, ನಮ್ಮ ಸೊಸೈಟಿಲಿ ಒಂದು ಒಳ್ಳೆ ರೂಲ್ ಫಾರ್ಮ್ ಆಗಬೇಕು, ಒಂದು ಒಳ್ಳೆ ಸುಧಾರಣೆ ತರಬೇಕು ಸಮಾಜದಲ್ಲಿ ಅಂತ ಎಷ್ಟೆಲ್ಲ ದುಡಿತಾರೆ ಅಂಡ್ ನಮಗಾಗಿ ಕಷ್ಟ ಕೂಡ ಪಡ್ತಾರೆ. ಸೊ ಅಂತ ಎಲ್ಲ ಪೊಲೀಸ್ ಆಫೀಸರ್ಸ್ಗೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಬಿಗ್ thanks ಹೇಳಬೇಕು. ಅಂಡ್ ಅವ್ರಿಗೆಲ್ಲ ತುಂಬಾನೇ ದೊಡ್ಡ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಆಲ್ಸೋ ನೀವೇ ನೋಡಿದ್ರಿ ರುದ್ರೇಶ್ ಅಂಕಲ್ ಎಷ್ಟು ಸಿಂಪಲ್ ಆಗಿ, ಎಷ್ಟು ಹಂಬಲ್ ಆಗಿ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅಂತ. ಸೊ ನಾರ್ಮಲಿ ಎಲ್ಲರೂ ಪೊಲೀಸ್ ಅಂದ್ರೆ ತುಂಬಾನೇ ಸ್ಟ್ರಿಕ್ಟ್ ಅಂತ ಅವ್ರನ್ನ ಎಲ್ಲ ಬೇರೆ ತರನೇ ಜಡ್ಜ್ ಮಾಡ್ಬಿಡ್ತೀವಿ. ಅವರು ಕೂಡ ತುಂಬಾ ಕೈಂಡ್ ಆಗಿರ್ತಾರೆ, ಸಾಫ್ಟ್ ಸ್ಪೋಕನ್ ಆಗಿರ್ತಾರೆ, ಒಳ್ಳೆ ಹೃದಯ ಇರುತ್ತೆ. ಸೊ ನೀವೇ ನೋಡಿದ್ರಲ್ಲ ರುದ್ರೇಶ್ ಅಂಕಲ್ ಎಷ್ಟು ಒಳ್ಳೆ ಬೆಸ್ಟ್ ಎಕ್ಸಾಂಪಲ್ ಅದಕ್ಕೆಲ್ಲ ಅಂತ.
ಸೊ ಹೀಗೆ ಎಷ್ಟೋ ಜನ ಇರ್ತಾರೆ. ಸೊ ಅವ್ರನ್ನೆಲ್ಲ ನಾವು ಯಾರನ್ನೂ ತಪ್ಪಾಗಿ ಜಡ್ಜ್ ಮಾಡಬಾರ್ದು ಅಂತ ಇದೊಂದು ರಿಕ್ವೆಸ್ಟ್ ಅಷ್ಟೇ. ಸೊ ಫೈನಲಿ ಜನಪದದಲ್ಲಿ ಅದ್ಭುತವಾದಂಥ ಗಿರಿಜನ ಲೋಕನ ಇವತ್ತು ನಾವು ನೋಡಿದ್ವಿ. ಆ್ಯಂಡ್ ನಿನ್ನೆಯಿಂದನೂ ಗೆಸ್ಟ್ ಬಂದರು, ಹಂಸಲೇಖ ಸರ್ ಬಂದರು, ಅಶೋಕ್ ಸರ್ ಬಂದರು ಅಂತೆಲ್ಲ ಹೇಳ್ತಾನೆ ಇದ್ದೀನಿ. ಬಟ್ ಯಾರನ್ನೂ ತೋರಿಸ್ತಿಲ್ಲ ಅಂತ ಬೈಕೊಳ್ತಾ ಇದ್ದೀರಾ, ನನಗೆ ಚೆನ್ನಾಗಿ ಗೊತ್ತು. ನಿರ್ಮಲಾನಂದ ಸ್ವಾಮಿಗಳು, ಅಶೋಕ್ ಸರ್, ಹಂಸಲೇಖ ಸರ್ನ ನೋಡೋದಕ್ಕೆ, ಅವ್ರ ಮಾತುಗಳನ್ನ ಕೇಳೋದಕ್ಕೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಆದರೆ ಅದನ್ನೆಲ್ಲ ಈ ವಿಡಿಯೋದಲ್ಲಿ ಖಂಡಿತ ತೋರ್ಸೋದಕ್ಕಾಗಲ್ಲ. ಹಾಗಾಗಿ ನೀವು ನಾಳಿನ ವಿಡಿಯೋಗೆ ಖಂಡಿತ ವೇಟ್ ಮಾಡಲೇಬೇಕಾಗುತ್ತೆ. ಸೊ ನಾಳಿನ ವಿಡಿಯೋದಲ್ಲಿ ನಮ್ಮ ನಾದಬ್ರಹ್ಮ ಹಂಸಲೇಖ ಸರ್ ಅವರು ನಮ್ಮ ಜನಪದ ಬಗ್ಗೆ, ನಮ್ಮ ನಾಗೇಗೌಡರ ಬಗ್ಗೆ ಏನಂತ ಮಾತಾಡಿದ್ರು ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗಿದ್ರೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಎಲ್ಲರೂ ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾನೇ thanks. All of you take care. ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ.